ಅಮ್ಮ, ಒಳೆ ಕರೆಯಕ್ಕಿಲ್ವಾ? ಇನ್ನೇನ್ರವ್ವ, ಒಳಕ್ಕೆ ಬಂದಿದ್ದೀರಲ್ಲ, ಇನ್ನೇನು ಕರಿಬೇಕು? ಕುತ್ಕೊಳ್ಳಿ, ಕುತ್ಕೊಳ್ರವ್ವ, ಕುತ್ಕೊಳ್ಳಿ. ಅಮ್ಮ, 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 ನನ್ನ ಸಂಸ್ಬಿಡಮ್ಮ, ನನ್ನ ಸಂಸ್ಬಿಡು. ನನಗೆ ಅಷ್ಟೊಂದು ಬುದ್ಧಿ ಹೇಳ್ಕೊಟ್ರುವೆ ನನಗೆ ಬುದ್ಧಿ ಬರಲಿಲ್ಲ ನನಗೆ. ನಾನು ಹಾಳು ಮಾಡ್ಕೊಬಿಟ್ಟೆ ನನ್ನ ಜೀವನವ. ನಾನು ಸಂಸ್ಬಿಡಮ್ಮ, ನಾನು ಸಂಸ್ಬಿಡು ಅಮ್ಮ. ಹೇಳ ಮ್ಯಾಕೆ, ಹೇಳು ಹೇಳು. ನಾನೇನು ಸಂಸಾನೆ? ನಾನು ಯಾರು ನಿನ್ನ ಸಂಸಕ್ಕೆ? ಎದಳು ಮ್ಯಾಕೆ, ಹೇಳು ಹೇಳು. ಹಂಗನ್ಬೇಡ ಕಣಮ್ಮ, ಹಂಗನ್ಬೇಡ, ನಿಂದ ಅಮ್ಮ ಕಣಮ್ಮ. ಅಮ್ಮ, ನನ್ನ ಸಂಸ್ಬಿಡಮ್ಮ. ಹೇಳು ಮ್ಯಾಕೆ ಅಂತ ಹೇಳ್ತೇ ಅಲ್ವಾ? ಎದಳವ್ವ, ಎದಳ್ ತಾಯಿ, ಎದಳು, ಆಯ್ತು. ಅದಕ್ಕೆ ತಾಯಮ್ಮ, ಅದಕ್ಕೆ ಬಂದೆ ನೀನು? ಅಯ್ಯೋ ಅವ್ವ, ಇನ್ನೆಲ್ಗೆ ಹೋದಳು, ಇಲ್ಲಿಗೆ ಬರ್ದಾನೆಯ? ಅದೇನೋ ಆಡಾಯ್ತು ಕುಟೆ, ಅದೇನೋ ಅಂತೀರಂತೆ ಹಂಗೆ ಆಡಾಯ್ತು ಕುಟ್ಟೋಗ್ಬಿಟ್ಟು ಇವಳು. ಅವ್ನು ಸಾಕನ, ಅವನು ಸಾಕನವ. ಏನು ಹೊಸಿ ಶಿಕ್ಷೆ ಬಂಧನ ಕೊಡ್ತಿದ್ದಿಲ್ಲ ಕಣವ ಮುಟ್ಟೆ ಮಗ. ಇನ್ನೊಬ್ಳು ಮದುವೆ ಮಾಡ್ಕೊ ಬಂದ್ಬಿಟ್ಟು ಇವಳನ್ನ ಕಾಸು ಕಾಲು ಕಷ್ಟಂಗೆ ನೋಡ್ಕೊಂಡು ಒಡೆದು ಬಡದು ಹಂಗೆಲ್ಲ ಮಾಡ್ತಿದ್ದವ. ಇವಳು ನಾನು ಇರಕ್ಕೆ ಅಂದ್ಬಿಟ್ಟು ಕೆರೆಗೆ ಬೀಳಕ್ಕೆ ಹೋಯ್ತಿದ್ಲು, ಅದಕ್ಕೆ ಕರ್ಕ ಬಂದೆ. ಅಯ್ಯೋ ಅವ್ವ, ನಮ್ಮ ಮನೆಗೆ ಯಾಕೆ ಕರ್ಕ ಬಂದೆ? ನನ್ನ ಮಗ ಬಂದರೆ ಬುಟ್ಟನ? ಹೋಗು ಮೊದಲು ಕರ್ಕೊಂಡು ಎಲ್ಲಾರೇ ಇರ್ಸ್ಲಿ, ನಮ್ಮ ಮನೆ ಒಳಗೆ ಮಾತ್ರ ಬೇಡ ಕಣವ. ಮಾನ ಮರುವದೆಲ್ಲ ಕಳೆದ್ಬಿಟ್ಟು ಹೋದ್ಲು ನಾ ಚೆನ್ನ ಮುಂದ್ಗಡೆ. ಹಾಂ ಹಾಂ ನಾ ಚೆನ್ನ ಮುಂದ್ಗಡೆ ನನ್ನ ಮಗ ತಲೆ ಎತ್ಕೊಂಡು ತಿರ್ಗ್ದಂಗೆ ಮಾಡ್ಬಿಟ್ಲು. ಈಗ ಏನದೇ ಅಂತ ಏನು ಉಳ್ಸವಳೆ ಅನ್ಕ ಬಂದಿದ್ದಾಳವ್ವ? ಏನು ಉಳ್ಸಿದಳು ಹೇಳು? ಚಿಂದಂಗೆ ಎರಡು ಮಕ್ಳವೆ, ಇನ್ನೇನು 3-4 ವರ್ಷ ನೀರು ಹಾಕತ್ತದೆ. ಜವಾಬ್ದಾರಿ ಅನ್ನೋದಿದ್ದದ ಇವಳಿಗೆ? ಜವಾಬ್ದಾರಿ ಅನ್ನೋದಿದ್ದದವ್ವ? ಅಮ್ಮ, ಈಗ ನೀನು ಹೇಳಂತದೇ ಇಲ್ಲಮ್ಮ, ನಮಗೂ ಗೊತ್ತು ಕಣಮ್ಮ, ನಮಗೂ ಗೊತ್ತು. ಇವಳು ಮಾಡಿರೋದು ತಪ್ಪು ಅನ್ನೋದನ್ನ ಅವಳು ಅರ್ಥ ಮಾಡ್ಕೊಂಡಳೆ ಅಮ್ಮ, ಸರಿಯಾ? ನಡಿಯೋ ಮನ್ಸು ಹಿಡ್ದಾನೆ ಇರಕ್ಕಿಲ್ಲ ಅಮ್ಮ, ಆಯ್ತಾ? ಇವಳು ಈಗ ಓಲಿ ಹೆಂಗಾರ ಆಡ್ಬೋದು, ಓಲಿ ಜೀವ ಕಳ್ಕೊಳ್ಳಿ ಅಂತ ಅನ್ನಕದಮ್ಮ. ಮನ್ಸನ್ ಜನ್ಮ ಒಂದೇ ಒಂದು ಸತಿ ಜನ್ಮ ಕೊಡೋದು. ಆ ಜನ್ಮವು ಕಳ್ಕೊಬಿಟ್ರೆ ನಮ್ಮ ಕೈಯಾರ ನಾವು ಯಾವ್ದಕ್ಕೂ ಉಪಯೋಗ? ಕೆರೆಗೆ ಬೀಳಕ್ಕೆ ಹೋಯ್ತಿದ್ಲು ಕಣಮ್ಮ. ನಾನು ಬವ್ವ ಬಾ, ನಾನು ಹೇಳ್ಬಿಟ್ಟು ಸೇರಿಸ್ತೀನಿ ಅಂದ್ಬಿಟ್ಟು ಕರ್ಕೊ ಬಂದೆ ಕಣಮ್ಮ. ಇವ್ರ ಮನೆ ಪಕ್ಕದೋಳು ನಾನು, ಇವ್ರ ಮನೆ ಪಕ್ಕದೋಳು. ನೆಮ್ಮದಿಯಾಗಿ ನೋಡ್ಕೊಳ್ಳಿಲ್ಲ ಮುರುವ ಒಂದು ತಿಂಗಳು ನ್ಯಾಯವಾಗಿ ನೋಡ್ಕೊಳ್ಳಿಲ್ಲ. ಅಷ್ಟೊತ್ತು ಮದುವೆ ಮಾಡ್ಕೊ ಬಂದ್ಬಿಟ್ಟು ಏನು ಕಿರುಕುಳ ಮೇಲೆ ಕಿರುಕುಳ ಕೊಡ್ತಾ ಕುಂತವ್ನೆ. ನನ್ನ ಕಣ್ಣಲ್ಲಿ ನೋಡೋಕ್ಕಾಯ್ತಿತ್ತಿಲ್ಲ ಕಣವ. ಹಂಗೆ ಬಂದಾನ ಶಿಕ್ಷೆ ಕೊಟ್ಟ. ಅದಕ್ಕೆ ಕೆರೆಗೆ ಬೀಳಕ್ಕೆ ಹೋಯ್ತಿದ್ಲಲ್ಲ ಅಂದ್ಬಿಟ್ಟು ಹಂಗೆ ಬಂದೆ ಕಣಕ್ಕ. ನೀವ್ಯಾರು ಅಂತ ಗೊತ್ತಾಗ್ಲಿಲ್ಲ. ಅಯ್ಯೋ, ನಾನು ಇವ್ರ ಮನೆ ಪಕ್ಕದವ್ರು ಕಣಕ್ಕ, ಇಲ್ಲೇ ನಮ್ಮ ಮನೆ ಇರೋದು. ಅಕ್ಕ, ನೀವೇ ಹೇಳ್ರಕ್ಕ, ಈ ಕಷ್ಟ ಅಂದಾಗ ಹೆಂಗ ಅನ್ಸೋದು ಜೀವಕ್ಕೆ? ಅಯ್ಯೋ ಇವಳು ಅಕ್ಕ, ನೀವೇನಾರು ಅನ್ಕೊಳ್ಳಿ. ಅವ ಅಮ್ಮ ಎಷ್ಟು ವನವಾಸ ಹೊತ್ತಿ ಮುಗಿನ ಸಾಕುದ್ಲು ಅನ್ನೋದು ನಮ್ಗೆ ಗೊತ್ತು. ಯಾರನ್ನ? ಇವಳು ಗಂಡನ್ನ. ಒಸಿ ವನವಾಸ ಸಣ್ಣ ಮಗ ಕಣಮ್ಮ, 5 ತಿಂಗಳು ಬಸ್ರಿದ್ದಾಗ್ಲೇಯ ಅವ್ರ ಅಪ್ಸತ್ತೋದ, ಆಯ್ತಾ? ಆಮೇಲೆ ಮಗಳ ಕರ್ಕೊಬರ್ತೀವಿ ಅಮ್ಮ. ಇನ್ನೇನು ಇರ್ಸೋನೆ ಅಲ್ಲಿ ಏನು ಇರ್ಸೋದು ಅಂದ್ಬಿಟ್ಟು ಕರ್ಕೊ ಬಂದ್ಬಿಡ್ತಾ.
ಇವಳು ಈ ಬಸ್ರಿ ಹೆಂಗಸು ಕೊರಗ್ಬಿಟ್ಲು ಚೆಂದಾಗಿ. ಅಯ್ಯೋ, ಹಿಂಗೆ ನನ್ನ ಗಂಡ ಸತ್ತೋದ್ನಲ್ಲ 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 ಅನ್ಕೊಂಡು ಕೊರ್ಗಿ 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 ಏತ್ನೆ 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 ಮಾಡಿ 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 ಅವಳು ಏತ್ನೆ ಮಾಡಿಕೊಂಡು ಬಸ್ರಿ ಹೆಂಗಸು ಏತ್ನೆ ಮಾಡಿ ಮಾಡಿ ಮಗಿನ ಎತ್ತ ತಕ್ಷಣ ಜೀವ ಬಿಟ್ಲು. ಆ ಮಗಿನ ಸಾಕಕ್ಕೆ ಇವ ಅಮ್ಮ ಎಷ್ಟು ಅನ್ವಸತ್ತದೆ ಗೊತ್ತಾ? ಆ ಮಗಿನ ಸಾಕಿ ಒಂದು ನೇರ್ಪ್ ಮಾಡಬೇಕು, ಹೆಂಗೋ ನನ್ನ ಮೊಮ್ಮಗನ್ನ ನನ್ನ ಮಗಳು ಮಗನ ಒಂದು ನೇರ್ಪ್ ಮಾಡಬೇಕು ಅಂದ್ಬಿಟ್ಟು ಅವ ಅಮ್ಮ ಅನ್ವಸತ್ತಿ ಕೂಲಿ ನಾಲಿ ಮಾಡಿ ಸಾಕಿ ಸಲ್ವಿ, ದೊಡ್ಡವ್ರು ಮಾಡಿ ಎಲ್ಲನೂ ಮಾಡ್ತು ಕಣಮ್ಮ. ನಾವು ನೋಡಿವಿ ಅವಮ್ಮನ ಕಷ್ಟವ. ಆಗ ಇವಳನ್ನ ಮದುವೆ ಮಾಡ್ಕೊ ಬಂದು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ರು ಅವ ಅಮ್ಮ. ಅಮ್ಮ ಅವ್ನ ಮಾತು ಹೇಳ್ತೀನಿ, ಕುಡಿದ್ರುವೆ ಅವನೇನು ತಂದಾಕ್ಬೇಕು ತಂದಾಕ್ಬಿಟ್ಟೆ ಅವ್ನು ಕುಡಿತಿದ್ದು ಕಣಮ್ಮ. ಇವಳಿಗೇನು ತಂದು ಕೊಡ್ತಾನೆ, ಏನು ಕುಡಿತಿದ್ದಿಲ್ಲ, ಇವಳಿಗೇನು ಕಮ್ಮಿ ಆಗಿತ್ತಿಲ್ಲ. ಮಕ್ಕಳು ಮರಿಗೆ ಏನಾದ್ರು ಕೊರತೆ ಮಾಡಿದ್ರ, ಇವಳಿಗೆ ಏನಾರು ಕೊರತೆ ಮಾಡಿದ್ರ ಒಂದು ಜೊತೆ ಏನು ಇತ್ತಿತ್ತಿಲ್ಲ. ಇವರೇ ಮದುವೆ ಮಾಡ್ಕೊಂಡ್ ಬಂದಿದ್ರು ಅಪ್ಪನ ಮನೆಯಿಂದ, ಅವರು ಏನು ಕೊಟ್ಟಿದ್ದಿಲ್ಲ. ಜೂನ್ ಜೊತೆ ವಾಳೆ ಜುಮ್ಕಿ ಮಾಡಿಸ್ಕೊಟ್ಟ, ಕತ್ತಿಗೆ ನೆಕ್ಲೆಸ್ ಮಾಡಿಸ್ಕೊಟ್ಟ, ಎಲ್ಲನೂ ಮಾಡಿಸ್ಕೊಟ್ಟ ಕಣಮ್ಮ. ತಾನೇ ಕುಡಿಯೋನು ಅನ್ನೋದು ಅಂದ್ಬಿಟ್ರೆ ಇನ್ನೇನು ಇತ್ತಿತ್ತಿಲ್ಲ, ಏನು ಹೊಡೆದು ಬಡ್ದು ಚಿತ್ರಹಿಂಸೆ ಕೊಡ್ತಿದ್ದಿಲ್ಲ. ಇವಳು ಬುದ್ಧಿಗೆ ಅದು ಎಂತ ಮಂಕ್ರೋಗ ಬರ್ಕೋತೋ ಅವನು ತಳ್ಕೊ ಬಳ್ಕೊ ತೋರಿಸ್ತಾ ಅಂತ ಅವು ನಿನ್ಗುಟ್ಟು ಓಡೋದ್ಲಮ್ಮ. ಯಾರು ತಪ್ಪಿದದು? ಯಾರಮ್ಮ ತಪ್ಪಿದದು? ಇವಳೇ ಇವಳೇ ತಪ್ಪು ಕಣಮ್ಮ, ಇವಳ್ದೇ ತಪ್ಪು, ಅದ್ರಲ್ಲಿ ಏನಿಲ್ಲ, ಇವಳ್ದೇ ತಪ್ಪು. ಏನು ಮಾಡಿಯವ, ತಪ್ಪು ಮಾಡ್ಕೊಬಿಟ್ಟವಳೆ, ಈಗ ಇನ್ನೇನು ಮಾಡಂಗಿದ್ದದು? ಆ ನನ್ನ ಮಗನೂ ಇನ್ನೊಂದು ಮದುವೆ ಆಗ್ಬಿಟ್ಟು ಬಂದು ಇವಳನ್ನ ಸಾಯಿ ಸಾಯಿ ಅನ್ಕೊಂಡು ಹೊಡೆದು ಚಿತ್ರಹಿಂಸೆ ಕೊಟ್ಟು ಮಕ ಮುಸುಡಿ ಹೋಗಿ ಊದಿಸ್ ಮಡಗಿದವ. ನಾನು ಇರಕ್ಕಿಲ್ಲ ಕಣಮ್ಮ, ನನ್ನ ಗಂಡಂಗೆ ಮೋಸ ಮಾಡಿದೆ, ನನ್ನ ಮಕ್ಳಿಗೆ ಮೋಸ ಮಾಡಿದೆ, ಅದಕ್ಕೆ ನನಗೆ ಶಿಕ್ಷೆ ಆಯಿತು ಅಂದ್ಬಿಟ್ಟು ಹೊಸಿ ಸತಿ ಹತ್ಕೊಂಡು ಹೇಳಿದವೇನು. ನಾನು ಮಾಡಿದ ಮೋಸಕ್ಕೆ ದೇವ್ರು ನಂಗೆ ಸರಿಯಾಗಿ ಶಿಕ್ಷೆ ಕೊಟ್ಟ, ಹಂಗೆ ಹಿಂಗೆ ಅನ್ಕೊಂಡು ಪಾಪ ಹೇಳುದ್ಲ ಅವಳುವೆ. ಆಗ ನಾನೇ ಬೋದೆ, ನೀನೇನು ಮಾಡಿರೋ ಸರಿ ಇಲ್ಲವ, ತಪ್ಪು ಕಟ್ಕೊಂಡಿದ್ದ ಗಂಡ ಕುಡ್ಕನೋ ಕುಂಟ್ನೋ ಕುಡ್ನೋ ಒಂದು ಬೋಸ್ಕೊಂಡು ಕಾಲ ಕಳಿಬೇಕು ಹೊರ್ತು ಇವೆಲ್ಲ ಸರಿ ಇಲ್ಲ ಅಂತ ನಾನು ಬೋದಿನಿ. ನಾನೇನು ಬೋಯ್ತಾನೆ ಇಲ್ಲ, ಬೋದಿ ಆಡಿ ಎಲ್ಲನೂ ಮಾಡಿನಿವ. ಅದಕ್ಕೆ ಹೇಳ್ಬಿಟ್ಟು ಹೋಗದ ಕರ್ಕೊಂಡು ಬಂದೆ ಕಣ್ರವ, ಸೇರ್ಸ್ಕೊಳ್ಳಿ. ಏನು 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 ಪ್ರಪಂಚದ ಮೇಲೆ ಯಾರಿಗೂ ಆಗಬಾರ್ದಾಗಿಲ್ಲ, ಮಕ್ಳು ತಾಯಿಯಾಗಿರ್ತಾಳೆ, ಸೇರ್ಸ್ಕೊಳ್ರವ ಸೇರ್ಸ್ಕೊಳ್ಳಿ. ಅಲ್ಲ ಅವತ್ತು ಅಮ್ಮ ಬಂದಾಗ್ಲಾರ ಬರ್ಬೇಕಲ್ಲ ನೀನು, ಯಾಕ್ಲೆ ಬರ್ನಿಲ್ಲ ನೀನು? ನೀನು ಸಣ್ಣಕ್ಕಿ ಬಾಯಲ್ಲಿ ಮುನ್ನಾಕ ಹೊಸಿನಿ ಯಾವಾಗ ಬುದ್ಧಿ ಕಲಿ ನೀನು. ಇವೆಲ್ಲವ ಒಳ್ಳೇದ್ ಕಲ ಕಣವ, ಒಳ್ಳೇದ್ ಕಲ. ಕೇಡ್ಗಾಲಕ್ಕೆ ನಾಯಿ ಮೊಟ್ಟೆ ಇಕ್ತು ಅಂತ ಕೇಡ್ಬಾಲ್ ಬುದ್ಧಿನೇ ಕೇಡ್ಗಾಲ್ ಬುದ್ಧಿಯ ಕಲಿಬಾರ್ದು ಬುದ್ಧಿಯ ಕಲ್ತ್ಕೊಂಡ್ರೆ ಮನೆ ಉದ್ಧಾರ ಆದದ, ಯಾಕೆ ಹೊಟ್ಟೋಗೋಯ್ತದೆ. ಹುಷಾರು. ಅಯ್ಯೋ ತಪ್ಪಾಯ್ತು ಕಣಮ್ಮ, ತಪ್ಪಾಯ್ತು, ಏನು ಮಾಡಿರಿ ನನಗೆ ಏನೋ ಗೊತ್ತಾಗ್ಲಿಲ್ಲ ಕಣಮ್ಮ. ಅಮ್ಮ ಇನ್ನೇನು ಹೇಳ್, ನೀವು ಹೇಳ್ದಂಗೆ ಕೇಳ್ಕೊಂಡು ನಾನು ಬಿದ್ದಿರ್ತೀನಿ, ಅವ್ರು ಹೇಳಿದ ಕೆಲಸ ಮಾಡ್ಕೊಂಡಿರ್ತೀನಿ, ನನ್ನ ಮಕ್ಳು ನೋಡ್ಕೊಂಡು. ಅಮ್ಮ ಕರ್ಗಮ್ಮ, ನಾನು ಇಲ್ಲ ಇರ್ಸ್ಕಮ್ಮ. ಅಯ್ಯೋ ನಾನೇನು ಮಾಡೋಣವ್ವ, ನನಗೆ ಯಾಕಂಗಂದಿಗೆ ನಾನು ಯಾರು ಅಕ್ಕ, ನಿಮ್ಮ ಹೆಸ್ರೇನೋ ಗೊತ್ತಾಗ್ಲಿಲ್ಲ ಅವ್ವ. ನೋಡು, ನಾನು ನಿಜವಾಗ್ಲೂ ನಾನು ಇವಳನ್ನ ತಂದೆ ಆಸೆಯಿಂದ ಮದುವೆ ಮಾಡ್ಕೊ ಬಂದೆ ನನ್ನ ಮೊಮ್ಮಗನಿಗೆ. ಮದುವೆ ಆಗಿ ಒಂದು ವಾರ ಕಂಟು ಇಟ್ಟು ಮಾಡಿಕ್ನಿಲ್ಲ ಕಣವ ನನ್ನ. ನಿನಗೆ ಯಾಕೆ ಮಾಡೋಣ ತೀಟೆ ಬಂತಿದ್ದ ನನಗೆ ಅಂದ್ಲು. ಅಯ್ಯೋ ಬಿಡು ಹಂಗಂದ್ಲಲ್ಲ, ಬೇಡ, ಅವರೇ ಗಂಡು ಹೇಳ್ತು ಚೆನ್ನಾಗಿರಲಿ, ನಮಗೆ ಮಾಡ್ದಾರ ಸಿಕ್ಕಿಲ್ಲ ಅಂದ್ಬಿಟ್ಟು ಅವ್ವ ನಾನು ಅವತ್ತಿಗೂ ಕೊನೆ ಬ್ಯಾರಿಯಾಗೆ ಮಾಡ್ಕೊ ಉಂಟಿದ್ದೆ.
ನನಗೂ ಇಟ್ಟು ಮಾಡು ಇಕ್ತಿತ್ತಿಲ್ಲ ಕಣವ್ವ, ಇಕ್ತಿತ್ತಿಲ್ಲ. ಅವರಿಬ್ಬರು ಗಂಡು ಎಡ್ತು ಚೆನ್ನಾಗಿದೆ, ನನಗೆ ಅಷ್ಟೇ ಸಾಕು ಅನ್ಕೊಂಡು ನಾನು ದೂರದಲ್ಲೇ ನೋಡ್ಕೊಂಡು ಖುಷಿ ಪಟ್ಕೊಂಡಿದ್ದೆ ಕಣವ್ವ. ಈಗ ಈ ಥರ ಮಾಡಿಬಿಟ್ಟು ನನ್ನ ಮೊಮ್ಮಗು ನೆಮ್ಮದಿ ಹಾಳು ಮಾಡ್ಬಿಟ್ಲಲ್ಲ. ಸರಿಯವ್ವ. ಅಮ್ಮ ಎಲ್ಲನೂ ಹೇಳಿದ್ರು ಕಣಮ್ಮ, ಎಲ್ಲನೂ ಹೇಳಿದ್ಲು ಅವಳೆಯ. ನಮ್ಮ ಅಮ್ಮನಿಗೂ ನಾನು ಅಡುಗೆ ಮಾಡಿ ಇಕ್ತಿದ್ದಿಲ್ಲ. ನಾನೇ ನೀನು ಮಾಡಿಕನೆ ಅಂತ ನಾನು ಅಂತಿದ್ದೆ. ನಾನು ಆಗ್ಲಿಂದ ನಾನು ಕರ್ಮವ ತಲೆ ಮ್ಯಾಗ ಮಡಿಕೊಂಡಂಗೆ ಅವ ಅಮ್ಮ ಅಷ್ಟು ಆಸೆ ಮಾಡಿದ್ರು, ನಾನೇ ಕಡೆಗನ್ಕ ಬಂದೆ. ಇವತ್ತು ದೇವರು ಅದಕ್ಕೆ ನಂಗೆ ಸರಿಯಾಗಿ ಶಿಕ್ಷೆ ಕೊಟ್ಟಾನೆ ಅನ್ಕೊಂಡು ಅವ ಹೆಣ್ಣು ಹೇಳದೆಮ್ಮ, ಇರೋದು ಮಾತಾಡ್ಬೇಕು, ಇಲ್ದೋದು ಮಾತಾಡ್ಬಾರ್ದು. ತಪ್ಪು ಮಾಡೋಳೆಮ್ಮ, ಇಲ್ಲ ಅಂತ ಹೇಳಕ್ಕಿಲ್ಲ. ಏನೋ ಇದೊಂದು ಸತಿ ಅವಕಾಶ ಮಾಡಿಕೊಡ್ರಮ್ಮ ನೀವು. ಈ ಸತಿನೂ ಏನಾದ್ರು ತಪ್ಪಾಗಿ ಇವಳು ತಿರ್ಗಾ ಯಾರು ಕೊಟ್ಟು ಒಂದನೇ ಹಂಗೆ ಹಿಂಗೆ ಅಂದ್ರೆ ನಾನೇ ಬಂದು ನಾನೇ ಯಾಕಡ್ದು ಹೊಡಿತೀನಿ ಕಣಮ್ಮ. ನೀವು ನಿಮ್ಮ ಕುಟೇನು ಮುಚ್ಕೊಂಡು ನಿಜಕ್ಕೂ ಇಂತೆ ಒಳ್ಳೆ ಜನ ಕುಟ್ ಬಾಳಕ್ಕೆ ಯೋಗ್ಯತೆ ಇಲ್ಲ ಅಂದ್ಮೇಲೆ ಇನ್ನೇನಮ್ಮ. ಇದೊಂದು ಸತಿ ಸೇರ್ಸ್ಕೊಳ್ರಮ್ಮ, ಇದೊಂದು ಸತಿ ಸೇರಿಸ್ಕೊಳ್ಳಿ ಮನೆಗೆ. ಅವ್ವ, ನಾನು ಏನು ಹೇಳನಿ, ನಾನು ಏನು ಹೇಳನವ್ವ? ಕೆಲ್ಸಕ್ಕೆ ಹೋಗಾನೆ ಅವನು ನಮ್ಮ ಇದ ಅವ್ನು ಬತ್ತೆ ಮಾತಾಡ್ರವ. ನಾನೇನು ಗಂಡನ ಗೆಡ್ತಿ ಬಿಡ್ಸೋ ಬುದ್ಧಿ ಇಲ್ಲ, ಮಕ್ಳು ತಾಯಿ ಬಿಡ್ಸೋ ಬುದ್ಧಿ ಇಲ್ಲ. ನನ್ನ ಮೊಮ್ಮಗ ಒಪ್ಕೊಂಡ್ರೆ ನಂದೇನು? ಅವ್ರ ಗಂಡ ಹೆಂಡ್ತಿ ಚೆನ್ನಾಗಿದ್ರೆ ನನಗೆ ಅಷ್ಟೇ ಸಾಕು ಕಣವ. ಇವತ್ತಿಗೂ ಅಷ್ಟೇ, ಅವತ್ತಿಗೂ ಅಷ್ಟೇ. ಹಂಗುವೆ ಅಯ್ಯೋ, ನಾನು ಸತ್ತೋಗೋ ಗಂಟ ನಾನು ಹೆಂಗೋ ಮಾಡಿಕ್ತೀನಿ. ಆಮೇಲೆ ಯಾರು ದಿಕ್ಕು ಅನ್ನೋದು ಯೋಚನೆ ಆಗಿತ್ತವ್ವ. ಏನೋ ಒಳ್ಳೇದಾದ್ರೆ ಇನ್ನೂ ಸರಿನೇ ಅಲ್ವವ್ವ? ಹೆಂಗೋ ಮಕ್ಕಳು ತಾಯಿಯಾಗಿರ್ಲಿ ಇವಳು. ಹೇಳ್ರವ್ವ, ಇನ್ನೇನೋ ಕೆಲ್ಸದಿಂದ ಬರೋ ಹೊತ್ತಾಗದೆ ಬತ್ತಾನೆ, ಹೇಳಿ ನೀವು. ಹ್ಞೂ ಸರಿ ಆಯಿತು, ಬರಲಿ ಸುಮ್ಕಿರಮ್ಮ, ಬರಲಿ ಸುಮ್ಕಿರಿ. ಹೇಳ್ರವ್ವ, ಹೇಳಲೇ ಲೇ ಶಾಂತಿ, ಹೇಳು, ಊಟ ಮಾಡಿ ನಡಿ. ಹ್ಞೂ, ಯಾಕೆ ಹಿಂಗೆ ಕೈಲಾಗಿದೀಯ ನಿನ್ನ ಬಾಯಲ್ಲಿ ಮುಣ್ಣಾಕ? ನನ್ನ ಮೊಮ್ಮಗ ಎಷ್ಟು ಚಂದಾಗಿ ನೋಡ್ಕೊಂಡಿದ್ನ ತೊಡಗಾಲಿ ನಿನ್ನ. ಏನು ಕಮ್ಮಿ ಮಾಡಿದ್ನವ ನನ್ನ ಮೊಮ್ಮಗ? ಅಕ್ಕ, ನೀವು ನಂಬಕ್ಕಿಲ್ಲ, ನಂಬಕ್ಕಿಲ್ಲ ಕನಕ ನೀವು. ಅಯ್ಯೋ, ಅದೇ ಅಕ್ಕ ಅಂದಿರಿ ನಿಮ್ಮ ಮಗಳು ವಯಸ್ಸಿನವ್ರನ್ನ. ಅಯ್ಯೋ ರುಕ್ಮಿಣಮ್ಮ ನೀ, ಅವ್ವ ರುಕ್ಮಿಣವ್ವ, ನನ್ನ ಮಗ ಕುಡಿದ್ರುವೆ, ಕುಡ್ದು ಒದ್ದಾಡ್ತಾ ಇದ್ರುವೆ ಅವ್ವ, ಅವನು ಮಕ್ಳಿಗೆ ಎರ್ತಿಗೆ ಕಮ್ಮಿ ಮಾಡಿತಿಲ್ಲ ಕಣವ, ಏನು ಕಮ್ಮಿ ಮಾಡಿತಿಲ್ಲ. ಕಮ್ಮಿ ಮಾಡಿದ್ರೆ ನಾನೇ ಹೇಳೋನು ಕೇಳಿ ಅಕ್ಕಪಕ್ಕದಲ್ಲೇ. ಅಯ್ಯೋ, ಯಾವ ಶ್ರೀಮಂತರು ಮನೆಗೂ ಒತ್ಕೊ ಒಯ್ಕಿಲ್ವಲ್ಲವ, ಅಷ್ಟೊಂದು ತತ್ತಾರೆ ಅನ್ನೋರು ಅಕ್ಕಪಕ್ಕದವರು. ಏನು ಅರೆ ಆಗಿತ್ತು ಇವಳಿಗೆ? ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡಿರ್ತಾನೆ ಬಿಟ್ಟು ಇವಳು ಈ ಥರ ಮಾಡ್ಕೊಂಡ್ಲಲ್ಲ ಇವಳು. ಹೇಳವ, ಹೇಳು, ಇವರು ಅನ್ವಾಸ. ಅಯ್ಯೋ ಆಯಿತು, ಸುಮ್ಮನಿರಮ್ಮ. ಇದೊಂದ್ಸತಿ ನಮಗೋಸ್ಕರ ಅವಕಾಶ ಮಾಡಿಕೊಡಿ, ಚೆನ್ನಾಗಿರ್ತಾಳೆ ಇನ್ಮೇಲೆ. ಅವಳು ನೊಂದು ಬೆಂದವಳೆ ಅಮ್ಮ, ಕಷ್ಟ ಸುಖ ನೋಡೋಳೆ, ಗೊತ್ತಾಗದೆ ಚೆನ್ನಾಗಿರ್ತಾಳೆ ಅಮ್ಮ. ಇದೊಂದ್ಸತಿ ಅವಕಾಶ ಮಾಡಿಕೊಡ್ರಮ್ಮ.
ಅಮ್ಮ, ಅಮ್ಮ, ಅಮ್ಮ.
ಓ, ಬಂದ ಕಣವ್ವ, ಬಂದ ನನ್ನ ಮಗ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.